ಭಾರತೀಯ ಕ್ರೀಡಾ ಪ್ರಾಧಿಕಾರ, ದೇಶ ಹಾಗೂ ರಾಜ್ಯದ ಅಥ್ಲೆಟಿಕ್ ಸಂಸ್ಥೆ ವತಿಯಿಂದ ಅಸ್ಮಿತಾ ಅಥ್ಲೆಟಿಕ್ ಲೀಗ್ ಆಯೋಜಿಸಲಾಗಿದ್ದು, ನವೆಂಬರ್ 17ರಂದು ಮಾಲಾದೇವಿ ಮೈದಾನದಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ ಎಂದು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಕಾರ್ಯದರ್ಶಿ ಕೆಆರ್ ನಾಯ್ಕ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರೀಡಾಕೂಟವು 14 ವರ್ಷದೊಳಗಿನ ಬಾಲಕಿಯರು ಹಾಗೂ 16 ವರ್ಷದೊಳಗಿನ ಬಾಲಕಿಯರ ಎರಡು ವಿಭಾಗದಲ್ಲಿ ನಡೆಯಲಿದೆ. ದೇಶದಲ್ಲಿ ಮಹಿಳಾ ಕ್ರೀಡಾಪಟುಗಳ ಭಾಗವಹಿಸುವಿಕೆ ಕಡಿಮೆ ಇದೆ. ಅಲ್ಲದೆ ಪ್ರತಿಭಾನ್ವಿತ ಕ್ರೀಡಾಪಟುಗಳನ್ನು ಗುರುತಿಸಲು ಆಗುತ್ತಿಲ್ಲ. ಗ್ರಾಮೀಣ ಭಾಗದಲ್ಲಿನ ಮಹಿಳಾ ಕ್ರೀಡಾಪಟುಗಳನ್ನು ಗುರುತಿಸಿ ಅವರ ಪ್ರತಿಭೆ ಹೊರತರಲು ಈ ಅಸ್ಮಿತಾ ಅಥ್ಲೆಟಿಕ್ ಲೀಗ್ ಆಯೋಜಿಸಲಾಗಿದೆ ಎಂದರು. ಕಾರವಾರದಲ್ಲಿ ಆಯ್ಕೆಯಾಗುವವರಿಗೆ ರಾಜ್ಯ, ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಗಲಿದೆ. ಅಲ್ಲದೆ ಆಯ್ಕೆಯಾದವರಿಗೆ ನಿರಂತರ ತರಬೇತಿ ಜೊತೆಗೆ ಶಿಕ್ಷಣವನ್ನು ಸಹ ಕೊಡುವ ಕಾರ್ಯ ಮಾಡಲಾಗುತ್ತದೆ. ಈ ಬಗ್ಗೆ ಜಿಲ್ಲೆಯ ಎರಡು ಶೈಕ್ಷಣಿಕ ಜಿಲ್ಲೆಯ ಡಿಡಿಪಿಐಗಳಿಗೆ ಲಿಂಕ್ ಕಳುಹಿಸಿದ್ದು, ಹೆಚ್ಚಿನ ಅಥ್ಲೆಟಿಕ್ ಕ್ರೀಡಾಪಟುಗಳು ಭಾಗವಹಿಸಬೇಕು ಎಂದರು. ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ ನಾಯ್ಕ್ ಮಾತನಾಡಿ, ಆಯ್ಕೆ ಪ್ರಕ್ರಿಯೆ ನಡೆಯುವಾಗ ಸೂಕ್ತ ವೈದ್ಯಕೀಯ ಸೌಲಭ್ಯ, ತಾಂತ್ರಿಕ ಸಿಬ್ಬಂದಿಯ ವ್ಯವಸ್ಥೆ ಮಾಡಲಾಗುತ್ತಿದೆ. ಅಲ್ಲದೆ ಖೇಲೋ ಇಂಡಿಯಾದ ನಿರ್ದೇಶನದಂತೆ ಎಲ್ಲ ರೀತಿಯ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸಾಕಷ್ಟು ಅಭ್ಯರ್ಥಿಗಳು ಬರುವ ಕಾರಣ ಅಸೋಸಿಯೇಷನ್ ವತಿಯಿಂದ ಆಯ್ಕೆ ಪ್ರಕ್ರಿಯೆಗೆ ಮೈದಾನವನ್ನು ಕೂಡ ತಯಾರು ಮಾಡಲಾಗುತ್ತಿದೆ ಎಂದರು. ತರಬೇತುದಾರ ಪ್ರಕಾಶ್ ರೇವಣ್ಕರ್ ಮಾತನಾಡಿ, 14 ವರ್ಷದೊಳಗಿನ ಬಾಲಕಿಯರು ಡಿಸೆಂಬರ್ 11, 2011ರಿಂದ ಡಿಸೆಂಬರ್ 20, 2013ರೊಳಗೆ ಹಾಗೂ 16 ವರ್ಷದೊಳಗಿನ ಬಾಲಕಿಯರು ಡಿಸೆಂಬರ್ 21, 2009ರಿಂದ ಡಿಸೆಂಬರ್ 20, 2011ರೊಳಗೆ ಜನಿಸಿರಬೇಕು ಎಂದರು. 14 ವರ್ಷದೊಳಗಿನ ಬಾಲಕಿಯರಿಗೆ ಮೊದಲ ಸುತ್ತಿನಲ್ಲಿ 60 ಮೀಟರ್ ಓಟ, ಉದ್ದ ಹಾಗೂ ಎತ್ತರ ಜಿಗಿತ, ಎರಡನೇ ಸುತ್ತಿನಲ್ಲಿ 60 ಮೀಟರ್ ಓಟ, ಉದ್ದ ಜಿಗಿತ ಹಾಗೂ ಹಿಮ್ಮುಖವಾಗಿ ಗುಂಡು ಎಸೆತ, ಮೂರನೇ ಸುತ್ತಿನಲ್ಲಿ 60 ಮೀಟರ್ ಓಟ, ಉದ್ದ ಜಿಗಿತ ಹಾಗೂ 60 ಮೀಟರ್ ಓಟ, ನಾಲ್ಕನೇ ಸುತ್ತಿನಲ್ಲಿ ಜಾವಲಿನ್ ಕ್ರೀಡೆಗಳು ನಡೆಯುತ್ತವೆ. 16 ವರ್ಷದೊಳಗಿನ ಬಾಲಕಿಯರಿಗೆ ಮೊದಲ ಸುತ್ತಿನಲ್ಲಿ 60 ಮೀಟರ್, ಎರಡನೇ ಸುತ್ತಿನಲ್ಲಿ 600 ಮೀಟರ್ ಓಟ, ಮೂರನೇ ಸುತ್ತಿನಲ್ಲಿ ಎತ್ತರ ಜಿಗಿತ, ಬಳಿಕ ಉದ್ದ ಜಿಗಿತ, ಚಕ್ರ ಹಾಗೂ ಗುಂಡು ಎಸೆತ ಮತ್ತು ಜಾವಲಿನ್ ಎಸೆತ ಇರಲಿದೆ. ಅಸೋಸಿಯೇಷನ್ ಶ್ರೀಧರ್ ಇದ್ದರು.
ಇವರ ಒಂದು ಸಂಯೋಜನೆಯಲ್ಲಿ ಖೇಲೋ ಇಂಡಿಯಾ ಆಯೋಜಿತ ಇದು ಕಾರ್ಯಕ್ರಮ ಆಗಿದೆ. ನಮಗೆ ಅಸ್ಮಿತಾ ಅಥ್ಲೆಟಿಕ್ಸ್ ಲೀಗ್ ಅನ್ನು ಕೊಟ್ಟಿದ್ದಾರೆ. ಅಸ್ಮಿತಾ ಅಂದ್ರೆ ಹುಡುಗಿಯರಿಗಾಗಿ, ನಮ್ಮ ದೇಶದ ಗ್ರಾಮೀಣ ಭಾಗದ, ವಿಶೇಷವಾಗಿ ಗ್ರಾಮೀಣ ಭಾಗಕ್ಕೆ ಒತ್ತು ಕೊಟ್ಟು ಗ್ರಾಮೀಣ ಭಾಗದ ಬಾಲಕಿಯರಿಗಾಗಿ, ಅದರಲ್ಲೂ ಅಂಡರ್ 14, 14 ವರ್ಷದ ವಯೋಮಿತಿಯ ಕೆಳಗೆ ಇರುವವರು, ಹಾಗೆ ಇನ್ನೊಂದು ಕೆಟಗರಿ 16 ವರ್ಷದ ವಯೋಮಿತಿಯ ಕೆಳಗೆ ಇರುವವರು, ಈ ಬಾಲಕಿಯರಿಗಾಗಿ ಈ ಅಸ್ಮಿತಾ ಲೀಗನ್ನ ಕೇಂದ್ರ ಸರ್ಕಾರ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ, ಭಾರತೀಯ ಕ್ರೀಡಾ ಪ್ರಾಧಿಕಾರ, ಹಾಗೆ ಯುವಜನ ಸೇವಾ ಇಲಾಖೆ, ಕರ್ನಾಟಕ ಸರ್ಕಾರ ಇವರೆಲ್ಲ ಸೇರಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಈ ಕಾರ್ಯಕ್ರಮ, ಖೇಲೋ ಇಂಡಿಯಾ ಕಾರ್ಯಕ್ರಮ ನಡೆಯಬೇಕು ಎನ್ನುವಂಥ ಉದ್ದೇಶದಿಂದ ಪ್ರಥಮ ಬಾರಿಗೆ ನಮ್ಮ ರಾಜ್ಯಕ್ಕೆ ಕೂಡ ಪ್ರಥಮ ಬಾರಿ ಕೊಟ್ಟಿರುವಂಥದ್ದು. ನಮ್ಮ ಆ ಒಂದು ಒಟ್ಟು 32 ಜಿಲ್ಲೆಗಳಲ್ಲಿ 20 ಜಿಲ್ಲೆಗಳಿಗೆ ಕೊಟ್ಟಿದ್ದಾರೆ. ತರಬೇತಿಯನ್ನ ಕೂಡ ನೀಡುವಂತಹ ಒಂದು ಉದ್ದೇಶವನ್ನ ಒಳಗೊಂಡಿರುವಂಥದ್ದು. ಅದು ಅಲ್ಲದೆ ಈಗಾಗಲೇ ಚಾಲ್ತಿಯಲ್ಲಿರುವಂತಹ ಕ್ರೀಡಾಪಟುಗಳಿರ್ತಾರೆ, ಅಂಡರ್ 14, ಅಂಡರ್ 16 ಎಲ್ಲ. ಅವರ ಸಾಧನೆಯನ್ನು ಅಳೆಯುವಂಥದ್ದು, ಅನಾಲಿಸಿಸ್ ಮಾಡುವಂಥದ್ದು, ಅವರ ಸಾಧನೆ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು ಆ ಒಂದು ಉದ್ದೇಶ ಒಳಗೊಂಡಿದೆ. ಹಾಗೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ಸ್ಪರ್ಧಿಗಳಲ್ಲಿ ಸ್ಪರ್ಧೆಯನ್ನ ಉನ್ನತೀಕರಿಸುವುದು. ಇಲ್ಲಿ ನಮ್ಮಲ್ಲಿ 17ನೇ ತಾರೀಕಿಗೆ ನಡೆಯುವಂತಹ ಈ ಒಂದು ಸೆಲೆಕ್ಷನ್ ಪ್ರೊಸೀಜರ್ನಲ್ಲಿ ಆಯ್ಕೆಯಾದ ಅಥ್ಲೆಟ್ಗಳು ಮುಂದೆ ಸ್ಟೇಟು, ಝೋನಲ್ಲು, ನ್ಯಾಷನಲ್ ಲೆವೆಲ್ ಕಾಂಪಿಟಿಷನ್ಗಳಲ್ಲಿ ಭಾಗವಹಿಸುವಂತಹ ಅವಕಾಶ ಇರ್ತದೆ. ಮುಂದೆ ಅವರಿಗೆ ಕ್ರೀಡಾ ತರಬೇತಿಯನ್ನ, ಅದರ ಜೊತೆ ಜೊತೆಗೆ ಶಿಕ್ಷಣವನ್ನು ಕೂಡ, ಅವರಿಗೆ ಯಾವ ಕೋರ್ಸಿಗೆ ಹೋಗ್ತಾರೆ ಅಂತ ಶಿಕ್ಷಣವನ್ನ ಕೊಡುವಂತಹ ಇದೊಂದು ಖೇಲೋ ಇಂಡಿಯಾದ ಯೋಜನೆ ಅಡಿಯಲ್ಲಿ.
Canara Plus News, Karwar.